ಡೆಲಿವರಿ ಬಾಯ್ ವಿರುದ್ಧ ದೌರ್ಜನ್ಯ ವಿಡಿಯೋ ಪೋಸ್ಟ್ ಮಾಡಿ ಆಕ್ರೋಶ ವ್ಯಕ್ತವಾಗಿದೆ. ಮಧ್ಯದ ಬೆರಳು ತೋರಿಸಿ ಅಸಭ್ಯವಾಗಿ ವರ್ತನೆ ಮಾಡಲಾಗಿದೆ. ರೆಸ್ಟೋರೆಂಟ್ ಒಳಗೆ ಅಸಭ್ಯವಾಗಿ ಹೋಟೆಲ್ ಸಿಬ್ಬಂದಿ ವರ್ತಿಸಿರುವ ವಿಡಿಯೋ ವೈರಲ್ ಆಗಿದೆ. ಡೆಲಿವರಿ ಬೇಗ ನೀಡುವಂತೆ ಕೇಳಿದ್ದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಲಾಗಿದೆ. ಈ ವೇಳೆ ಹೋಟೆಲ್ ಸಿಬ್ಬಂದಿ ಹಾಗೂ ಡೆಲಿವರಿ ಬಾಯ್ ನಡುವೆ ಕಿರಿಕಾಗಿದೆ. ಈ ಸಂದರ್ಭದಲ್ಲಿ ಮಧ್ಯದ ಬೆರಳು ತೋರಿಸಿ ಅಸಭ್ಯವಾಗಿ ವರ್ತನೆ ಮಾಡಲಾಗಿದೆ. ಹೀಗಾಗಿ ಹೋಟೆಲ್ ಸಿಬ್ಬಂದಿ ಹಾಗೂ ಡೆಲಿವರಿ ಬಾಯ್ ನಡುವೆ ಜಟಾಪಟಿ ಕೂಡ ನಡೆಯಿತು. ವಿಡಿಯೋ ಪೋಸ್ಟ್ ಮಾಡಿ ಪೊಲೀಸರಿಗೆ ಟ್ಯಾಗ್ ಮಾಡಿ ದೂರನ್ನು ನೀಡಲಾಗಿದೆ. ಸ್ಥಳಕ್ಕೆ ಹಾಗೂ ಘಟನೆಯ ವಿವರವನ್ನು ಪೊಲೀಸ್ ಇಲಾಖೆ ಕೇಳಿದೆ.
ಬೈ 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 ಏನ್ ಏನಂದೆ ಏನಂದೆ ತೋರ್ಸು ಬಟ್ಟು ಬ- ಬಟ್ಟೆ ಏನಂದೆ ಬಟ್ಟೆ ಬಟ್ಟೆ ಏನ್ ತೋರ್ಸ್ದೆ? ಬಟ್ಟೆ ಏನ್ ಮಾಡ್ದೆ ಹಂಗೆ?
நான் உண்ணா
ಆ? ಬಟ್ಟೆ ಏನ್ ಮಾಡ್ದೆ ಹೇಳು ನೀನು? ಬಟ್ ಬಟ್ಟೆ ಏನ್ ಮಾಡ್ದೆ ತೋರ್ಸು.
நான் விடுண்ணா.
ಇಲ್ಲ, ನಾ ಹಿಂಗ್ ಮಾಡ್ತಾರ ಫಕ್ ಅಂತ.
நான் என்ன பார்த்து உண்ணா நான் உண்ணா.
ಹಾ, ಹಾಕ ನಿಮ್ಗೆ ತ- ಅಣ್ಣ, ನಾನು ನಿಜ ಹೇಳ್ತಾ ಇದೀನಿ, ನಂದು ಯೂಟ್ಯೂಬ್ ಚಾನಲ್ ಇರೋದು. ಇಲ್ಲ ನೀನು ಐ- ಏ ಮ್ಯಾಜಿಕ್ ಇಲ್ಲ, ಆರ್ಡರ್ ಬಿದ್ದೈತೆ ನಂದು.
நான் குடுண்ணா.
ಕರೆಕ್ಟ್ ಮಾತಾಡು, ಕರೆಕ್ಟ್ ಮಾತಾಡೋದು. ಏನನ್ನ ಡೆಲಿವರಿ ಬಾಯ್ ಗೊಬ್ಬರ ತೊಂದ್ರೆ ಯಾರು ಸಪೋರ್ಟ್ ಮಾಡಲ್ವ ನೀವು? ಹಾ, ಬಟ್ಟೆ ಏನ್ ಮಾಡ್ತಾ ಇರೋದು ನೀನು? ಹಾ, ಮ್ಯಾನೇಜರ್ ಫೋನ್ ಮಾಡು. ಇಲ್ಲ, ನೀನೇನಾದ್ರು ಮಾತಾಡು. ಏನ್ ಮಾತಾಡೋದು ಬಾಯ್ಲಿ ಸಿಗಲ್ಲೋ ಅಮ್ಮನೆ ಕೇವ ಬಾಯ್ಲಿ ಬೋಳಿ ಮಗನೇ. ಏನ್ ಬಟ್ ತೋರಿಸ್ತೀಯಾ? ಏನ್ ಬಟ್ ತೋರಿಸ್ತೀಯಾ? ಹಾ, ನೀನ ಮಾತಾಡೋದು ಏನು? ಬಾಯ್ಲಿ ಸರಿಯಾಗಿ ಮಾತಾಡಿಲ್ಲಿ. ಎಲ್ಲಿಂದ ಬಂದ್ಬಿಟ್ಟು ನಮ್ಮ ಹತ್ರ ಗಂಚಲ್ ಮಾತಾಡ್ತೀಯಲ್ಲ? ಹಾ, ಏನು ಏನು? ನಾನ್ ಸ್ವಿಗ್ಗಿ ಅಂತ ಹೇಳ್ತಾ ಇದ್ದೀನಿ ಅವ್ನ್ಗೆ. ನನ್ಗೆ ನನ್ಗೆ ಹಿಂದಿ ಬರಲ್ಲ, ನಾನೇನ್ ಮಾಡ್ಲಿ? ಏ ಗುರು, ನನ್ ಸ್ವಿಗ್ಗಿ ಆರ್ಡರ್ ಅಂತ ಹೇಳ್ತಾ ಇದ್ದೀನಿ. ಇದರ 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 ಬೈ ಇದರ ಇಲ್ಲಿ ಬೈ ಬಾಯ್ಲಿ ಅವಾಗಲೇ मुझे क्या उंगली दिखाना अभी दिखाया रहा ना. मेरा स्विगी का मैं पहला बोला seven four two four order ready. अबे भाई, पहले मैं क्या पूछा था पहले? क्या मुझे आइटम मुझे इंग्लिश नहीं आता, मैं बोले ना तुझे. आ तो बाहर आ जा, इधर आ जा, इधर आ जा, आ जा इधर.
काम करो, वो दे दो.
ಇಲ್ಲ, ನಾ ಬಟ್ ತೋರ್ಸೋಣ ಫಕ್ ಅಂತ ನೋಡಿದ್ರೆ ತಾನೆ. ಇವ್ರು ಗಾಂಜಲಿ ಆಗ್ತೈತಿ ಎಲ್ಲಿಂದ ಎಲ್ಲಿಂದ ಬಂದ್ಬಿಟ್ಟು.
Zero double one Zero double one five.
ಏ ಬೈ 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 ಏನ್ ಏನಂದೆ ಏನಂದೆ?